ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂದರೆ, ಈ debt trap ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೀನಿ. ಅಂದರೆ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡು ತುಂಬ ಜನ ಕಷ್ಟಪಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಒಂದು ವಿಡಿಯೋನ ಸ್ಪೆಷಲ್ ಆಗಿ ಮಾಡಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಬಹಳಷ್ಟು ಜನ ಏನು ಮಾಡ್ತಾ ಇದ್ದೀರಾ ಅಂದರೆ, ನಿಮಗೆ ಬರುವಂಥ ಆದಾಯ ಏನಿದೆ, ಸಂಬಳ ಏನಿದೆ, ಸಂಬಳಕ್ಕಿಂತ ಕಟ್ಟುವಂಥ EMI ಮೊತ್ತ ಜಾಸ್ತಿ ಆಗಿದೆ. ಉದಾಹರಣೆಗೆ 25,000 ಸಂಬಳ ಗಳಿಸುವಂಥ ಒಬ್ಬ ವ್ಯಕ್ತಿ ಇದ್ದಾರೆ ಅಂತಂದರೆ ಅವ್ರು ಕಟ್ಟುವಂಥ EMI 50,000ದಷ್ಟಿದೆ. ಸೊ ಡಬಲ್ ಆಗಿದೆ, ಅಥವಾ 30-40 ಸಾವಿರದಷ್ಟು EMIನ ಕಟ್ತಾ ಇದ್ದಾರೆ. ಬರುವಂಥ ಆದಾಯ ಪೂರ್ತಿ ಈ ಒಂದು ಬಡ್ಡಿ ಕಟ್ಟೋದಕ್ಕೆ ಅವರು ತಮ್ಮ ಜೀವನವನ್ನು ಸವಿಸ್ತಾ ಇದ್ದಾರೆ ಅನ್ನುವಂಥ ವಿಚಾರ. ಸೊ ಈ ಒಂದು ಸಾಲದ ಸುಳಿಯಿಂದ ಹೊರಬರೋದಕ್ಕೆ ಏನು ಮಾಡಬೇಕು ಅನ್ನೋದು ವಿಚಾರವನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ KFETA Kannada YouTube channel ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಬೇರೆಯವರಿಗೂ ಸಹ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೂ, ಪರಿವಾರದವರಿಗೂ ಸಹ ಇದನ್ನು ಶೇರ್ ಮಾಡಿ, ಅವರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಪ್ರಾರಂಭಿಸ್ತಾ ಇದ್ದೇನೆ. debt trap ಅಂದರೆ ಏನು? ಸಾಲದ ಸುಳಿ. ಸೊ ಸಾಲದಲ್ಲಿ ಒಂದ್ಸಲ ನೀವು ಸಿಕ್ಕಾಕೊಂಡ್ರೆ, ಅದರಲ್ಲೂ ಒಳ್ಳೆ ಸಾಲ ಕೆಟ್ಟ ಸಾಲ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೆ. ನಿಮ್ಮ ಆದಾಯಕ್ಕಿಂತ ಖರ್ಚು ಕಮ್ಮಿ ಇದೆ ಅಥವಾ ಕಟ್ಟುವಂಥ EMI ಪ್ರಮಾಣ ಕಮ್ಮಿ ಇದೆ ಅಂತಂದರೆ ಅದು ಒಳ್ಳೆ ಸಾಲ ಅಂತ ಹೇಳ್ಬೋದು. ಒಂದು ವೇಳೆ ನಿಮ್ಮ ಆದಾಯವನ್ನು ಮೀರಿ ಕಟ್ಟುವಂಥ EMI ಅನ್ನೋ ಒಂದು ಮೊತ್ತ ಜಾಸ್ತಿ ಇದೆ ಅಂತಂದರೆ ನೀವು ಆ ಸಾಲದ ಸುಳಿಯಲ್ಲಿ ಅಥವಾ debt ಟ್ರ್ಯಾಪಲ್ಲಿ ಸಿಕ್ಕಾಕೊಂಡಿದ್ದೀರಾ. ನಿಮ್ಮ ಜೀವನ ಅಥವಾ ನಿಮ್ಮ ಒಂದು ಸಂಸಾರ ಏನಿದೆ ಒಂದು ನರಕ ಯಾತನೆಯನ್ನು ಅನುಭವಿಸ್ತಾ ಇದೆ ಅನ್ನುವಂಥ ವಿಚಾರನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಮಾಡುವಂಥ ತಪ್ಪುಗಳು ಏನು ಅಂದರೆ, ಸಾಲಕ್ಕೆ ಕೊಡುವಂಥ ಬಡ್ಡಿ ದರವನ್ನು ಅದನ್ನು ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಮಾಡದೆ, ಅದನ್ನು ಅರ್ಥೈಸಿಕೊಳ್ಳದೇ ಭಾಳಷ್ಟು ಜನ ಸಾಲವನ್ನು ತೊಗೊಂಡ್ಬಿಡ್ತಾರೆ. ಸಾಲವನ್ನು ತಗೊಳ್ಳೋದ ಬಳಿಕ ಒಂದು ಕ್ಯಾಲ್ಕುಲೇಷನ್ ಮಾಡೋದ್ರ ಮೂಲಕ ಗೊತ್ತಾಗುವಂಥ ಅಂಶ ಏನು ಅಂದರೆ, ಕಟ್ಟುವಂತಹ ಬಡ್ಡಿ ಏನಿದೆ ತಗೊಳ್ಳುವಂಥ ಅಂದರೆ ಗಳಿಸುವಂಥ ಆದಾಯಕ್ಕಿಂತ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಸಾಲ ಶೂಲ ಆಗಿ ಹೋಗುತ್ತೆ ಅನ್ನುವಂಥ ವಿಚಾರ. ಸೊ ಹೀಗಿರ್ಬೇಕಾದ್ರೆ ಈ ಸಾಲದಿಂದ ಹೇಗೆ ಹೊರಗೆ ಬರಬೇಕು, ಇದಕ್ಕೆ ಯಾವ್ಯಾವ ರೀತಿಯಾದಂತಹ ಒಂದು ಈ ಒಂದು ಪರಿಹಾರವನ್ನು ಕಂಡ್ಕೊಂಡ್ಬರ್ಬೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಕೆ ಮುಂದಾಗೋಣ. ನೀವು ಯಾವ ರೀತಿಯಾದಂಥ ಯಾವ ಬಗೆ ಬಗೆಯಾದಂಥ ಸಾಲ ಮಾಡಿದ್ದೀರಾ ಅನ್ನೋದನ್ನು ಮೊದಲ ಒಂದು ವಿಷಯ ಅನ್ನೋದು, ಅದಕ್ಕೆ ಒಂದು ಪ್ರತ್ಯೇಕವಾದಂಥ ಪುಸ್ತಕ ಇಟ್ಕೊಳ್ಳಿ ಅಥವಾ ಒಂದು ಚಾರ್ಟ್ ರೀತಿ ಮಾಡಿ ನಿಮ್ಮ ಕಣ್ಣೆದುರುಗಡೆ ನಿಮ್ಮ ಆ ಸಾಲವನ್ನು ಕಾಣ್ತಾ ಇರಬೇಕು. ಅದರಲ್ಲಿ ಯಾವ ಯಾವ ಸಾಲಕ್ಕೆ ಎಷ್ಟೆಷ್ಟು ಬಡ್ಡಿ ನೀವು ಕಟ್ತಾ ಇದ್ದೀರಾ, ತಿಂಗಳ ನಿಮ್ಮ ಸಂಬಳದಲ್ಲಿ ಕಟ್ಟುವಂತಹ ಹಣದ ಒಂದು ಮೊತ್ತದಲ್ಲಿ ಆ ಒಂದು ಬಡ್ಡಿಯ ದರ ಎಷ್ಟಿದೆ ಅನ್ನೋದನ್ನು ಸಹ EMIನ ಒಂದು ವಿಚಾರವನ್ನು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಆ ಒಂದು ಚಾರ್ಟ್ನಲ್ಲೋ ಅಥವಾ ಬುಕ್ಕಲ್ಲೋ ಅಥವಾ ಪುಸ್ತಕದಲ್ಲೋ ನೀವು ಅದನ್ನು ಬರಿತಾ ಹೋಗಿ. ಉದಾಹರಣೆಗೆ ವ್ಯವಹಾರದ ಒಂದು ಸಾಲ, business loan ಎಷ್ಟು ಬಡ್ಡಿ ಇದೆ, ತಿಂಗಳಿಗೆ ಎಷ್ಟು ಕಟ್ತಾ ಇದ್ದೀರಾ, ಅಥವಾ personal loan ಎಷ್ಟು ಬಡ್ಡಿ ಇದೆ, ನಿಮ್ಮ ಸಂಬಳದಿಂದ ಎಷ್ಟು EMIಗೆ ಕಟ್ತಾ ಇದ್ದೀರಾ, ಅಥವಾ ಬಂಗಾರದ ಸಾಲ, ಅಥವಾ ಮನೆ ಸಾಲ, ಅಥವಾ ಕಾರಿನ ಸಾಲ, ಬೈಕಿನ ಸಾಲ, ಈ ರೀತಿ ಆ ಸಾಲದ ಒಂದು ಪಟ್ಟಿಯನ್ನು ಮಾಡಿಕೊಂಡು ಅದರ ಮೂಲಕ ಎಷ್ಟು ಬಡ್ಡಿನ ಕಟ್ತಾ ಇದ್ದೀರಾ ಅನ್ನೋದನ್ನು ನೀವು ಫಸ್ಟು ಬರಿಬೇಕು ಅನ್ನೋಂಥ ವಿಚಾರ. ಪದೇ ಪದೇ ನಿಮ್ಮ ಕಣ್ಣೆದುರುಗಡೆ ಆ ಚಾರ್ಟ್ ಅಥವಾ ಆ ಬುಕ್ಕು ನಿಮಗೆ ಕಾಣಬೇಕು ಅನ್ನೋಂಥ ವಿಚಾರ. ಅದರ ಮೂಲಕ ಏನಾಗುತ್ತೆ, ನೀವು ಹೇಗೆ ಅದರಿಂದ ಹೊರಗೆ ಬರ್ತೀರಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಮುಂದಾಗ್ತೀರಾ ಅನ್ನೋಂಥ ವಿಚಾರ.
ಈ ರೀತಿ ಪಟ್ಟಿ ಮಾಡಿಕೊಂಡ ಬಳಿಕ ನೀವೇನು ಮಾಡಬೇಕು, ಒಂದೊಂದೇ ಒಂದೊಂದೇ ಸಾಲನ ನಾನು ಎಷ್ಟು ಅವಧಿಯಲ್ಲಿ ಎಷ್ಟು ಬಡ್ಡಿನ ಕಟ್ಟಿ ಯಾವಾಗ ಅದನ್ನು ಕ್ಲಿಯರ್ ಮಾಡ್ತೀನಿ ಅನ್ನುವಂಥ ಒಂದು ಮನವರಿಕೆ ನಿಮಗೆ ಆಗುತ್ತೆ. ಸೊ ನೀವು ಮನಸ್ಸೊಳಗೆ ಎಲ್ಲದನ್ನು ಇಟ್ಕೊಂಡು ಎಲ್ಲ ಸಾಲವನ್ನು ಇಟ್ಕೊಂಡು ಅದನ್ನು ಕಟ್ತಾ ಹೋಗ್ತೀನಿ ಅಂದರೆ ಖಂಡಿತವಾಗ್ಲೂ ನಿಮ್ಮ ಬಳಿ ಅದಕ್ಕೆ ಒಂದು ಪ್ರಾಕ್ಟಿಕಲ್ ಆಗಿ ಸೊಲ್ಯೂಷನನ್ನು ಹುಡ್ಕೋದು ಕಷ್ಟ ಆಗ್ತಾ ಹೋಗುತ್ತೆ. ಅದರಿಂದನೇ ಸಾಧ್ಯವಾದಷ್ಟು ಸಾಲಗಳನ್ನು ನೀವು ಮಾಡಿದ್ದಲ್ಲಿ ಅದನ್ನು ಬರೆದಿಡಿ, ನಿಮ್ಮ ಕಣ್ಣೆದುರುಗಡೆ ಕಾಣೋದಕ್ಕೆ ಅದು ಹೆಲ್ಪ್ ಮಾಡೋದಕ್ಕೆ ನಿಮಗೆ ಮುಂದಾಗಲಿ. ಅದು ಒಂದು ಚಾರ್ಟಿನ ರೀತಿಯಲ್ಲೋ ಅಥವಾ ಒಂದು ಪುಸ್ತಕದಲ್ಲೋ ಬರೀರಿ. ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ನಿಮ್ಮ ಪರಿವಾರದಲ್ಲಿ ನಿಮ್ಮ ಮಡದಿ ಹತ್ರ ಮಾತಾಡಿ, ಅಥವಾ ನಿಮ್ಮ ತಂದೆ ತಾಯಿ ಹತ್ರ ಮಾತಾಡಿ, ಅಥವಾ ನಿಮ್ಮ ಸಹೋದರ ಸಹೋದರಿ ಹತ್ರ ಮಾತಾಡಿ, ಹೇಗೆ ಇದರಿಂದ ಹೊರಗೆ ಬರೋದು, ಹೇಗೆ ಇದರಿಂದ ಪರಿಹಾರನ ಹೇಗೆ ಕಂಡ್ಕೊಂಡ್ಬರ್ಬೇಕು ಅನ್ನೋದ್ರ ಬಗ್ಗೆ ನೀವು ಆವಾಗ ಚರ್ಚೆ ಮಾಡೋದಕ್ಕೆ ಮುಂದಾಗಿ. ಹಾಗೆ ನೀವು ಒಂದು ವೇಳೆ ನೀವು ಗೃಹಸ್ಥ ಆಗಿದ್ದೀರಾ, ನೀವು ಮದುವೆ ಆಗಿದೆ ಅನ್ನೋ ಒಂದು ಮಟ್ಟಿನಲ್ಲಿ ನಿಮ್ಮ ಹೆಂಡತಿನೂ ಸಹ ಒಂದು ಕಡೆ ಉದ್ಯೋಗಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಅವರ ಒಂದು ಆದಾಯದಲ್ಲಿ ಬೇಗ ನೀವು ಸಾಲವನ್ನು ತೀರಿಸಲಿಕ್ಕೆ ಆಗುತ್ತಾ, ಅಥವಾ ನಿಮ್ಮ ಖರ್ಚುಗಳನ್ನು ಕಮ್ಮಿ ಮಾಡೋದ್ರ ಮೂಲಕ ಉಳಿತಾಯನ ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಆಗುತ್ತಾ ಅವರ ಒಂದು ಸಂಬಳದಲ್ಲಿ, ಆ ಮಾಡಿದಂಥ ಉಳಿತಾಯದಿಂದ ನೀವು ಈ ಒಂದು ಸಾಲವನ್ನು ತೀರ್ಸೋಕ್ಕಾಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಖರ್ಚನ್ನ ಆದಷ್ಟು ಪ್ರಮಾಣದಲ್ಲಿ ಕಮ್ಮಿ ಮಾಡೋದಕ್ಕೆ ಮುಂದಾಗಿ. ಮೊದಲ ವಿಷಯ ಏನಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಬ್ಯಾಂಕಿಗೆ ನೀವು ಬಡ್ಡಿಯಾಗಿ ಕೊಡೋದನ್ನು ಕಮ್ಮಿ ಮಾಡಬೇಕು ಅನ್ನೋದ ಒಂದು ಮನಸ್ಥಿತಿನ ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಯಾವ್ಯಾವ ರೀತಿಯಾದಂತಹ ಸೊಲ್ಯೂಷನ್ಸ್ಗಳನ್ನ ಮಾಡ್ಬೋದು ಅನ್ನೋದರ ಬಗ್ಗೆ ಯೋಚನೆ ಮಾಡಿ. ಇನ್ನೊಂದು ಅಂಶ ಏನು ಅಂತಂದರೆ, ನಿಮ್ಮ ಮನೆಯಲ್ಲಿರುವಂಥ ವಸ್ತುಗಳಿದ್ದರೆ ಅದನ್ನು ಮಾರಾಟಕ್ಕೆ ಮುಂದಾಗಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಈಗ ಸದ್ಯಕ್ಕೆ ಮನಃಶಾಂತಿ ಬೇಕು, ಮನ ನೆಮ್ಮದಿ ಬೇಕು. ಆ ವಸ್ತುಗಳು ನೀವು ಯಾವಾಗ ಬೇಕಾದ್ರೂ ಖರೀದಿ ಮಾಡ್ಬೋದು, ನೀವು ಭವಿಷ್ಯದಲ್ಲೂ ಸಹ ನೀವು ವಸ್ತುಗಳನ್ನು ಕೊಂಡ್ಕೊಂಬರ್ಬೋದು. ಆದ್ದರಿಂದ ಈಗ ಆ ಒಂದು ವಸ್ತುಗಳು ನಿಮಗೆ ಮನೋರಂಜನೆ ನೀಡುವಂತಹ TV ಆಗಿರಲಿ, ಫ್ರಿಜ್ಜು, ವಾಷಿಂಗ್ ಮಿಷಿನ್ ಏನೇ ಆಗಿರಲಿ, ಅದನ್ನು ಸಾಧ್ಯವಾದಷ್ಟು ಮಾರ್ಬಿಟ್ಟು ಬಂದಂಥ ದುಡ್ಡನ್ನು ಬಡ್ಡಿಗೆ ಕಟ್ಟೋದಕ್ಕೆ ಮುಂದಾಗಿ. ಯಾಕಂದರೆ ಫಸ್ಟು ನೀವು ಸಾಲದಿಂದ ಹೊರಗೆ ಬರಬೇಕು ಅನ್ನೋಂಥ ವಿಚಾರನ ಮನಗಂಡಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಫ್ಯಾಮಿಲಿಲಿ ಬಂಗಾರ ಇದೆ ಅಂತಂದರೆ ಬಂಗಾರನ ಮಾರ್ಬಿಟ್ಟು ಬಂದಂಥ ಹಣವನ್ನು, ಸಾಲದ ಬಡ್ಡಿನ ತೀರಿಸ್ಲಿಕ್ಕಾಗುತ್ತಾ ಅನ್ನೋಂಥದ್ದು ನೋಡಿ. ಯಾಕಂದರೆ ನಿಮಗೆ ಏನೇನು ಬೇಕಿದೆಯೋ ಆ ಬೇಕಿರುವಂಥ ವಸ್ತುಗಳನ್ನೆಲ್ಲ ಫಸ್ಟು ನೀವು ಡಿಸ್ಪೋಸ್ ಮಾಡಿ ಬಂದಂಥ ಹಣವನ್ನು ಸಾಲದ ಬಡ್ಡಿ ಕಟ್ಟಿಬಿಟ್ರಿ ಅಂದರೆ ಸಾಲದಿಂದ ಒಂದ್ಸಲ ವಿಮುಕ್ತಿ ಆಯಿತು ಅಂತಂದರೆ ನಿಮಗೆ ಮುಂದೆ ನಿಮ್ಮ ಒಂದು ಜೀವನ ಚೆನ್ನಾಗಿರುತ್ತೆ. ಆಮೇಲೆ ಉಳಿತಾಯ ಮಾಡೋದಕ್ಕೆ ಮುಂದಾಗ್ತೀರಾ, ಖರ್ಚನ್ನು ಕಡಿಮೆ ಮಾಡೋದಕ್ಕೆ ಮುಂದಾಗ್ತೀರಾ. ಯಾಕಂದರೆ ಈ ಒಂದು ಕಷ್ಟದ ಒಂದು ಅವಧಿಯಲ್ಲಿ ನೀವು ಉಳಿತಾಯದ ಬಗ್ಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟಿರ್ತೀರಾ. ಹಾಗೆ ಖರ್ಚಿನ ಸಹ ನಿಯಂತ್ರಣದ ಬಗ್ಗೆ ನೀವು ಚಿಂತನೆ ನಡೆಸಿರೋದ್ರಿಂದ ಖಂಡಿತವಾಗ್ಲೂ ಸಾಲದಿಂದ ಒಂದ್ಸಲ ಹೊರಗೆ ಬಂದ ಮೇಲೆ ನೀವು ನಿಮ್ಮ ಒಂದು ಆದಾಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಮತ್ತು ಉಳಿತಾಯವನ್ನು ಜಾಸ್ತಿ ಮಾಡೋದಕ್ಕೆ ಖರ್ಚು ಕಮ್ಮಿ ಮಾಡುವಂಥ ಒಂದು ಮನಸ್ಥಿತಿನ ನೀವು ಡೆವಲಪ್ ಮಾಡ್ಕೊತ ಹೋಗ್ತೀರಾ ಅನ್ನೋಂಥ ವಿಚಾರ. ಅನಾವಶ್ಯಕವಾದಂಥ ಖರ್ಚುಗಳನ್ನು ಕಡಿಮೆ ಮಾಡಿ. ಒಂದು ವೇಳೆ ಆಫೀಸಿಗೆ ನೀವು ಹೋಗ್ತಾ ಇದ್ದೀರಾ ಅಂತಂದರೆ ಪೆಟ್ರೋಲ್ ಖರ್ಚು ಜಾಸ್ತಿ ಆಗಿದೆ, ಆಫೀಸ್ ಪಕ್ಕದಲ್ಲೇ ಇದೆ ಅಂದರೆ ಸೈಕಲಲ್ಲಿ ಹೋಗೋದಕ್ಕೆ ಮುಂದಾಗಿ ಒಂದು ಅರ್ಧ ಗಂಟೆ ಮುಂಚೆನೇ ಸೈಕಲಲ್ಲಿ ಹೋಗಿ. ಯಾಕಂದರೆ ನಿಮಗೆ ನಿಮ್ಮ ಆಫೀಸ್ ಕೊಲೀಗ್ಸ್ಗಳು ಏನಾರು ಕಿಂಡಲ್ ಮಾಡ್ಬೋದು, ಅಥವಾ ಪಕ್ಕದಲ್ಲಿರುವಂಥವ್ರು ಯಾರೋ ನಿಮಗೆ ಕಿಂಡಲ್ ಮಾಡ್ತಾರೋ ಅಂತಂದರೆ ನಿಮ್ಮ ಮನಸ್ಥಿತಿ ಅವ್ರು ಕಿಂಡಲ್ ಮಾಡಲಿ ಮಾಡದೇ ಇರಲಿ, ನಿಮ್ಮ ಮನಸ್ಥಿತಿ ದುಡ್ಡನ್ನು ಉಳಿಸ್ಬೇಕು, ಸಾಲವನ್ನು ಕಟ್ಟಬೇಕು ಅನ್ನೋದನ್ನೇ ನಿಮ್ಮ ಮೈಂಡಲ್ಲಿ ಇರಬೇಕು. ಯಾಕಂದರೆ ಸಾಲದಿಂದ ವಿಮುಕ್ತಿ ಆಗದೆ ನಿಮ್ಮ ಫಸ್ಟ್ ಟಾರ್ಗೆಟ್ ಆಗಿರಬೇಕು. ಇದರಲ್ಲಿ ದೊಡ್ಡಸ್ತಿಕೆ ಎಲ್ಲ ನಿಮಗೆ ದೊಡ್ಡ ವಿಷಯನೇ ಅಲ್ಲ ಅಂತ ಅಂದ್ಕೊಳ್ಳಿ. ಎರಡನೇ ವಿಚಾರ ಏನು ಅಂತಂದರೆ, ಸಾಧ್ಯವಾದಷ್ಟು ಹೊರಗಡೆ ಹೋಗಿ ಊಟ ಮಾಡೋದು, ಹೋಟ್ಲಿಗೆ ಹೋಗೋದು, ಖರ್ಚು ಮಾಡೋದನ್ನು ಕಮ್ಮಿ ಮಾಡಿ. ಜಾತ್ರೆಗಳಾಗಿರ್ಬೋದು, ನೆಂಟರ ಮನೆಗೆ ಹೋಗೋದಾಗಿರ್ಬೋದು, ಮದುವೆ ಮುಂಜಿ, ಬೇರೆ ಬೇರೆ ಶುಭ ಸಂದರ್ಭಗಳಿಗೆ, ಶುಭ ಕಾರ್ಯಕ್ರಮಗಳಿಗೆ ಹೋಗೋದಾಗಿರ್ಬೋದು, ಇದನ್ನೆಲ್ಲ ನೀವು ತಡೆಗಟ್ಟಿ. ಇದರ ಮೂಲಕ ಏನು ಮಾಡ್ತೀರಾ ಅಂದರೆ ನೀವು ಸಾಲದಿಂದ ವಿಮುಕ್ತಿ ಆದ ಬಳಿಕವೇ ಇದರ ಬಗ್ಗೆ ಎಲ್ಲ ನೀವು ಯೋಚನೆ ಮಾಡೋದಕ್ಕೆ ಮುಂದಾಗಿ. ಸಾಧ್ಯವಾದಷ್ಟು ನಿಮ್ಮ ಸಂಬಂಧಿಕರು, ನೆಂಟರು, ನಿಮ್ಮ ಸಹೋದರ ಸಹೋದರಿಯರಿಗೆ ಅವಶ್ಯಕತೆ ಬಂದಿದೆ, ಹಣ ಪಾಪ ಅವ್ರು ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳಿ ನಿಮ್ಮಲ್ಲಿ ನೀವೇ ಕಷ್ಟಪಡೋರು, ನೀವೇ ಹಣವನ್ನು ಮತ್ತೆ ಸಾಲ ಮಾಡೋದ್ರ ಮೂಲಕ ಆ ಹಣನ ಅವ್ರ ಕೈಯಲ್ಲಿ ಕೊಟ್ಟರೆ ಅವರು ಮತ್ತೆ ನಿಮಗೆ ಮರಳಿ ಹಣ ವಾಪಸ್ ಕೊಡ್ತಾರಾ ಇಲ್ವೋ ಅನ್ನೋ ಗ್ಯಾರಂಟಿ ಇಲ್ಲ. ಸೊ ವಿಶ್ವಾಸದ ಮೇಲೆ ನೀವು ಕೊಡ್ತೀರಾ, ವಿಶ್ವಾಸ ದ್ರೋಹ ಮಾಡುವಂತಹ ಕುಟುಂಬದವರೇ, ಪರಿವಾರದವರೇ, ಸ್ನೇಹಿತರೇ, ನೆಂಟರೇನೇ ಇರ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ, ಅದನ್ನು ಮನಗಾಣಿ. ಆದ್ದರಿಂದ ನಿಮ್ಮ ಮನಃಶಾಂತಿಗೆ, ಮನ ನೆಮ್ಮದಿಗೆ ಯಾರು ಏನೇ ಬಂದ್ರೂ ಇಲ್ಲ ಅನ್ನುವಂಥ ವಿಚಾರವನ್ನೇ ನೀವು ಮೊದಲು ಪ್ರಸ್ತಾವನೆಯಲ್ಲಿ ಇಡಿ. ಅದರಿಂದ ನಿಮ್ಮ ಜೀವನನೂ ಸುಖವಾಗಿರುತ್ತೆ, ನಿಮ್ಮ ಮನಸ್ಸು ನೆಮ್ಮದಿಯಾಗಿರುತ್ತೆ, ಬ್ಯಾಡದೇ ಇದ್ದಂತಹ ಹೊರೆಯಿಂದನೂ ಸಹ ನೀವು ದೂರ ಇರ್ತೀರ ಅನ್ನುವಂಥ ವಿಚಾರ. ಬೇಕಾಗಿರುವಂಥ ಸಮಯದಲ್ಲಿ ಜನರು ಬರೋದಿಲ್ಲ, ಬ್ಯಾಡದೇ ಇದ್ದ ಸಮಯದಲ್ಲಿ ಜನ ಸೇರ್ತಾರೆ ಅನ್ನೋದು ನೆನ್ಪಿಟ್ಕೊಳ್ಳಿ. ಸೊ ಅದರಿಂದ ನೀವು ಹಣ ಗಳಿಸಿದ್ದೀರಾ, ನಿಮ್ಮಲ್ಲಿ ಹಣ ಬಂತು ಅಂದ ತಕ್ಷಣ ಎಲ್ಲರೂ ಬರೋದಕ್ಕೆ ಮುಂದಾಗ್ತಾರೆ. ಇದೇ ಪ್ರಪಂಚದ ಒಂದು ವಾಸ್ತವ ಸನ್ನಿವೇಶವಾಗಿದೆ. ಅದರಿಂದ ಸಾಲ ಮಾಡೋಬೇಕಾದ್ರೆ ನೀವು ಒಂದಕ್ಕೆ 10 ಬಾರಿ ಯೋಚನೆ ಮಾಡಿ, ಈ ಸಾಲವನ್ನು ನಾನು ವಾಪಸ್ ಕಟ್ಟೋದಕ್ಕೆ ಸಾಮರ್ಥ್ಯನಾಗಿದ್ದೀನಾ ಇಲ್ವಾ ಅನ್ನೋಂಥ ವಿಚಾರ. ಮಕ್ಕಳ ಕನಸನ್ನು ಈಡೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೀವು ಸಾಲ ಮಾಡಿ ಅವರಿಗೆ ದುಂದು ವೆಚ್ಚ ಮಾಡುವ ರೀತಿಯಲ್ಲಿ ನೀವು ವಸ್ತುಗಳನ್ನು ಕೊಡಿಸೋದನ್ನು ತಡೀರಿ ಅಥವಾ ನಿಲ್ಲಿಸಿ. ಅದರಲ್ಲೂ ಐಷಾರಾಮಿಯಾಗಿ ಅವರಿಗೆ ದೊಡ್ಡ ದೊಡ್ಡ ಆಟಿಕೆಗಳನ್ನು ಕೊಡೋದಾಗಿರಲಿ ಅಥವಾ ಅವರಿಗೆ ಬಟ್ಟೆಗಳನ್ನು ಕೊಡಿಸೋದಾಗಿರಲಿ. ಆ ಮಗು 5 ವರ್ಷದ ಮಗುಗೆ ಹೊಸ ಹೊಸ ಬಟ್ಟೆನ ಕೊಡಿಸ್ತೀರಾ, 10 ವರ್ಷದಲ್ಲಿ ಆ ಬಟ್ಟೆಗಳೆಲ್ಲ ಸಣ್ಣದಾಗಿ ಹೋಗುತ್ತೆ, ಅದರ ಪ್ರಯೋಜನ ಇರೋದಿಲ್ಲ. ಅದರಿಂದ ಯೋಚನೆ ಮಾಡಿ ಬಟ್ಟೆಗಳ ಖರೀದಿಯಾಗಿರಲಿ, ಆಟ ಸಾಮಾನನ್ನು ಖರೀದಿ ಆಗಿರಲಿ, ಇದ್ರ ಬಗ್ಗೆ ಎಲ್ಲ ನೀವು ಒಂದಕ್ಕೆ 10 ಬಾರಿ ಯೋಚನೆ ಮಾಡಿ. ನಿಮ್ಮ ಮನಃಶಾಂತಿ ಮುಖ್ಯ, ನಿಮ್ಮ ಇರುವಿಕೆ ಮುಖ್ಯ. ತುಂಬ ಜನ ಸಾಲ ಮಾಡಿ ಬಡ್ಡಿ ಕಟ್ಟಲಾರದೆ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದಂತಹ ಹಲವಾರು ನಿದರ್ಶನಗಳನ್ನು ನೀವು ನೋಡಿರ್ತೀರ ಸುದ್ದಿ ಮಾಧ್ಯಮದಲ್ಲಿ. ಆದಷ್ಟು ಈ ನೆಗೆಟಿವ್ ನ್ಯೂಸ್ಗಳಿಂದ ಹೊರಗಡೆ ಬರ್ರಿ. ಟಿವಿನ ನೋಡದೇ ಇರೋದು ಬಹಳ ಒಳ್ಳೆಯದು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಮೇಲೆ ಬಡ್ಡಿ ದರವನ್ನು ಟ್ರ್ಯಾಕ್ ಮಾಡಿ. RBIಯಲ್ಲಿ ಬಡ್ಡಿ ದರದಲ್ಲಿ ಸಹ ವ್ಯತ್ಯಾಸಗಳಿರುತ್ತೆ. ಕೆಲವು ಬಾರಿ 3 ತಿಂಗಳಿಗೆ ಒಂದ್ಸಲ ಬಡ್ಡಿ ದರದಲ್ಲಿ ಏರಿಕೆ ಇಳಿಕೆಗಳಿರುತ್ತೆ. ಯಾವಾಗೆಲ್ಲ ಬಡ್ಡಿ ದರ ಕಮ್ಮಿ ಆಗುತ್ತೋ ಅವಾಗ ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ EMIಗಳನ್ನು ಕಟ್ಟೋದಕ್ಕೆ ಮುಂದಾಗಿ ಅದರ ಮೂಲಕ ಸಾಲದ ಅವಧಿಯನ್ನು ನೀವು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತೀರಾ. ಮ್ಯಾನೇಜರ್ ಹತ್ರ ಹೋಗಿ ಮಾತಾಡಿ, ಈ ರೀತಿ ಬಡ್ಡಿಯನ್ನು ನಾನು ಜಾಸ್ತಿ ಕಟ್ಟಬೇಕು ಅಂತ ಮುಂದಾಗಿದ್ದೀನಿ ಅಂತ ಹೇಳಿ ಹೆಚ್ಚಿನ ಪ್ರಮಾಣದಲ್ಲಿ ಬಡ್ಡಿಯನ್ನು ಕಟ್ಟಿ ನಿಮ್ಮ ಒಂದು ಸಾಲದ ಅವಧಿಯನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಅದು ಹೆಲ್ಪ್ ಆಗುತ್ತೆ ಅನ್ನುವಂಥ ವಿಚಾರ. ಆದ್ದರಿಂದ ಈ ಮಾನಿಟರಿ ಪಾಲಿಸಿ ಕಮಿಟಿ RBIನ MPC ಮೀಟಿಂಗ್ಗಳನ್ನೆಲ್ಲ ನೀವು ಪ್ರಾಪರಾಗಿ ಸಾಮಾಜಿಕ ಮಾಧ್ಯಮದಲ್ಲಾಗಿರ್ಬೋದು ಅಥವಾ TVಯಲ್ಲಿ ಏನಾದ್ರು ಇದ್ದರೆ ನೀವು ಇದರ ಬಗ್ಗೆ ಮಾಹಿತಿನ ಸಂಗ್ರಹಣೆ ಮಾಡಿ. ಒಂದು ವೇಳೆ ನಿಮಗೆ ಮನೆಯಲ್ಲಿ TV ಇದೆ, ಅದಕ್ಕೆ ಕೇಬಲ್ ಕಟ್ತಾ ಇದ್ದೀರಾ, ದುಡ್ಡು ಕಟ್ತೀರಾ ಅಂದರೆ ಆ ಕನೆಕ್ಷನ್ ನಿಮಗೆ ಅವಶ್ಯಕತೆ ಇಲ್ಲ. ಯಾಕಂದರೆ ಆಲ್ರೆಡಿ ಮೊಬೈಲಲ್ಲೇ ನಿಮಗೆ ಎಲ್ಲದೂ ಸಿಗ್ತಾ ಇದೆ ಈಗಿನ ಕಾಲಘಟ್ಟದಲ್ಲಿ. ಸೊ ಟಿವಿಗೆ ಎಕ್ಸ್ಟ್ರಾ ಬಿಲ್ ಕಟ್ಟಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಬಳಿ 1 ರಿಂದ 2 ಮೊಬೈಲ್ಗಳನ್ನು ಇಟ್ಕೊಂಡಿರ್ತೀರಾ, ಹಳೆ ಬ್ಯಾಂಕಿಗೆ ಒಂದು ಮೊಬೈಲನ್ನು ಕೊಟ್ಟಿರ್ತೀರಾ, ಪರ್ಸನಲಾಗಿ ಒಂದು ಮೊಬೈಲ್ ಇಟ್ಟಿರ್ತೀರಾ, ಹಾಗೆಲ್ಲ ಏನೂ ಬೇಕಾಗಿಲ್ಲ. ಒಂದೇ ಮೊಬೈಲ್ ಎಲ್ಲದಕ್ಕೂ ಬಳಸೋದಕ್ಕೆ ಮುಂದಾಗಿ ಆ ಇನ್ನೊಂದು ಸೆಕೆಂಡರಿ ಮೊಬೈಲ್, ಸ್ಪೇರ್ ಮೊಬೈಲಿಗೆ ನೀವು ರೀಚಾರ್ಜ್ ಮಾಡೋದನ್ನು ಕಮ್ಮಿ ಮಾಡಿ, ಅದರ ಮೂಲಕ ಸಹ ನೀವು ಉಳಿತಾಯವನ್ನು ಜಾಸ್ತಿ ಮಾಡ್ತೀರಾ.
ಹಾಗೆಯೇ ಅನಾವಶ್ಯಕವಾದಂಥ ವಸ್ತುಗಳನ್ನು ಖರೀದಿ ಮಾಡೋದನ್ನು ಕಮ್ಮಿ ಮಾಡಿ, ಬೇಡದೇ ಇದ್ದಂಥ ವಸ್ತುಗಳನ್ನು ಬೇಗ ನೀವು ಡಿಸ್ಪೋಸ್ ಮಾಡಿ ಹಣವನ್ನು ಗಳಿಸಿ, ಆಗ ಗಳಿಸಿದಂಥ ಹಣವನ್ನು ಸಾಲಕ್ಕೆ ಅಥವಾ ಸಾಲದ ಬಡ್ಡಿಯನ್ನು ಕಟ್ಟೋದ್ರಲ್ಲಿ ಅದರ ಒಂದು ಒತ್ತನ್ನು ನೀಡಿ ಅನ್ನುವಂಥ ವಿಚಾರನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಾದ ಬಳಿಕ ನೀವು ಇನ್ನೂ ಬೇರೆ ಬೇರೆ ರೀತಿಯಾದಂಥ ವಿಚಾರಗಳನ್ನು ಮಾಡ್ಬೋದು. ಅದು ಏನು ಅಂತಂದರೆ, ಒಂದು ವೇಳೆ ನೀವು ಬ್ಯಾಚುಲರ್ ಆಗಿದ್ದೀರಾ, ನೀವು ಬಂದ್ಬಿಟ್ಟು ಸಾಲದಲ್ಲಿ ಸಿಕ್ಕಾಕೊಂಡಿದ್ದೀರಾ ಅಂತಂದರೆ, ನೀವು ಹೊರಗಡೆ ಹೋಗಿ ಊಟ ಮಾಡೋದಕ್ಕಿಂತ ಮನೇಲಿ ನೀವು ಅಡುಗೆ ಮಾಡೋದಕ್ಕೆ ಮುಂದಾಗ್ರಿ, ತೊಡಗಿಸ್ಕೊಂಡು ನೋಡಿ. ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಸಸ್ಯಾಹಾರವನ್ನು ಸೇವನೆ ಮಾಡೋದಕ್ಕೆ ಮುಂದಾಗಿ. ಯಾಕಂದರೆ ಮಾಂಸಾಹಾರ ನೀವು ಸೇವನೆ ಮಾಡಿದ್ರೆ ನಾನು ಮಾಂಸಾಹಾರದ ವಿರೋಧವೋ ಅಥವಾ ಪರನೋ ಅಲ್ಲ, ಆದರೆ ನೀವು ಸಾಲದಿಂದ ಹೊರಗೆ ಬರಬೇಕು ಅನ್ನೋದಕ್ಕೋಸ್ಕರ ಸಾಧ್ಯವಾದಷ್ಟು ಸಸ್ಯಾಹಾರದ ಒಂದು ಅಡುಗೆ ಮಾಡೋದಕ್ಕೆ ಮುಂದಾಗೋದ್ರಿಂದ ನಿಮಗೆ ಉಳಿತಾಯ ಜಾಸ್ತಿ ಆಗುತ್ತೆ, ಹಣವನ್ನು ಉಳಿಸಲಿಕ್ಕೆ ಮುಂದಾಗ್ತೀರಾ ಅನ್ನೋಂಥ ವಿಚಾರ. ಇನ್ನೊಂದು ಅಂಶ ಏನು ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಒಂದು ವೇಳೆ ನೀವು ಬ್ಯಾಚುಲರ್ ಆಗೇ ಇದ್ದೀರಾ ಅಂತಂದರೆ ಬೇರೆ ಬೇರೆ ರೀತಿಯಾಗಿ ಇಂದಿರಾ ಕ್ಯಾಂಟೀನಲ್ಲಿ ಕೂಡ ನೀವು ಹೋಗಿ ಊಟ ಮಾಡ್ಬೋದು, ತಿಂಡಿ ತಿನ್ಬೋದು. ಅದರಲ್ಲಿ ನಿಮ್ಮ ಗೌರವಕ್ಕೇನು ಧಕ್ಕೆ ಆಗೋದಿಲ್ಲ. ಯಾಕೆಂದರೆ ಒಂದು ವೇಳೆ ನೀವು ನಿಮ್ಮ ಆಫೀಸಿಂದ ನಿಮ್ಮ PGಗೆ ಹೋಗ್ತೀರಾ ಅಥವಾ ನಿಮ್ಮ ಉಳ್ಕೊಂಡಿರುವಂಥ ಜಾಗಕ್ಕೆ ಹೋಗ್ತೀರ, ಒಂದು ರೂಮಲ್ಲಿ ಇದ್ದೀರಾ ಅಂತಂದರೆ ಅಲ್ಲಿ ಊಟದ ಸೌಲಭ್ಯ ಇಲ್ಲ ಅಂತಂದರೆ ಇಂದಿರಾ ಕ್ಯಾಂಟೀನಲ್ಲಿ ಕೂಡ ನೀವು ಹೋಗಿ ಊಟ ಮಾಡಿ. ಯಾಕಂದರೆ ನೀವು ತೆರಿಗೆ ಹಣ ಕೊಟ್ಟುಬಿಟ್ಟೆ ಈ ಇಂದಿರಾ ಕ್ಯಾಂಟೀನ ಬಳಸ್ತಾ ಇದ್ದೀರಾ, ಸರ್ಕಾರಕ್ಕೆ ಈ ಹಣವನ್ನು ಕೊಡ್ತಿದ್ದೀರಾ, ಸರ್ಕಾರ ಈ ಒಂದು ಇಂದಿರಾ ಕ್ಯಾಂಟೀನ ನಡೆಸ್ತಾ ಇದೆ. ಅದರಿಂದ ನಿಮ್ಮ ರಾಜಕೀಯ ಒಲವುಗಳು, ರಾಜಕೀಯ ಒಂದು ಇರಿಸು ಮುರುಸುಗಳು ಏನಾಯಿದ್ರು ಸಹ, ಭಿನ್ನಾಭಿಪ್ರಾಯಗಳು ಏನಿದ್ರು ಸಹ ಅದೆಲ್ಲ ಬದಿಗೊಡ್ಡಿ ಈ ಒಂದು ಸೌಕರ್ಯವನ್ನು ಉಪಯೋಗಿಸ್ಕೊಳ್ಳಿ. ಯಾಕಂದರೆ ಇದು ಸರ್ಕಾರದ ಹಣ, ಸರ್ಕಾರಕ್ಕೆ ಹಣ ಕೊಡ್ತಿರೋರು ನೀವು. ಅದು ಇಂಡೈರೆಕ್ಟ್ ಟ್ಯಾಕ್ಸ್ GST ಮೂಲಕ ಆಗಿರ್ಬೋದು ಅಥವಾ ಆದಾಯ ತೆರಿಗೆ ಇನ್ಕಮ್ ಟ್ಯಾಕ್ಸಿನ ಮೂಲಕ ಆಗಿರ್ಬೋದು. ಅದರಿಂದ ಅದು ನಿಮಗೋಸ್ಕರನೇ ಸರ್ಕಾರ ಕಾರ್ಯನಿರ್ವಹಿಸ್ತಾ ಇದೆ. ಆ ಸೌಲಭ್ಯವನ್ನು ಪಡ್ಕೊಳ್ಳಿ. ನಿಮಗೆ ವಯಸ್ಸು ಕಮ್ಮಿ ಆಗಿರೋದ್ರಿಂದ ಈ ಆಹಾರವನ್ನು ಸೇವನೆ ಮಾಡೋದ್ರಿಂದ ನಿಮಗೆ ಅಷ್ಟೇನೋ ಆರೋಗ್ಯಕ್ಕೆ ಕೆಟ್ಟದಾದಂಥ ಒಂದು ಅಡ್ಡ ಪರಿಣಾಮ ಅಂತೂ ಬೀರೋದಿಲ್ಲ. ಯಾಕಂದರೆ ನೀವು ಆಲ್ರೆಡಿ ಫಿಸಿಕಲಿ ಫಿಟ್ ಆಗಿರ್ತೀರ. ಯಾಕಂದರೆ ಆಫೀಸಿಗೆ ನೀವು ಬೈಸೈಕಲ್ ಅಥವಾ ಸೈಕಲನ್ನು ಬಳಸ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ ಪೆಟ್ರೋಲಿನ ಖರ್ಚು ಕಮ್ಮಿ ಆಗಿರುತ್ತೆ. ಅದರ ಮೂಲಕ ನಿಮಗೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಮತ್ತು ಈ ರೀತಿಯಾದಂಥ ಆಹಾರಗಳನ್ನು ನೀವು ಆರಾಮಾಗಿ ಸೇವನೆ ಮಾಡ್ಬೋದು. ಯಾವುದೇ ರೀತಿಯಾದಂತಹ ಸಮಸ್ಯೆಗಳನ್ನು ಸಹ ಇರಲ್ಲ. ನಿಮಗೆ ಇನ್ನೂ ಸಹ ರನ್ವೇ ಅನ್ನೋದು ಜಾಸ್ತಿ ಇದೆ. ಮತ್ತು ನೀವು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಹಂತಕ್ಕೆ ತಲುಪೋದಕ್ಕೆ ಒಂದು ಟೈಮ್ ಇದೆ, ಸಮಯವಿದೆ, ಅವಧಿ ಇದೆ ಅಂತ ಹೇಳ್ಬೋದು. ಆದ್ದರಿಂದ ಒಂದು ವೇಳೆ ನೀವು ಯಂಗ್ಸ್ಟರ್ ಆಗಿದ್ದೀರಾ, ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀರಾ, ಅದರಲ್ಲೂ ಬ್ಯಾಚುಲರ್ ಆಗಿದ್ದೀರಾ ಅಂದರೆ ಈ ರೀತಿಯಾದಂಥ ವಿಚಾರಗಳನ್ನು ನೀವು ಮನಗಾಣಿ. ಬೇಡದೇ ಇದ್ದ ನೆಂಟರುಗಳನ್ನು, ಬೇಡದೇ ಇರುವಂಥ ಸ್ನೇಹಿತರುಗಳನ್ನು ಅಥವಾ ದುಶ್ಚಟವನ್ನು, ದುಸ್ಹವ್ಯಾಸ, ಕೆಟ್ಟ ಹವ್ಯಾಸವನ್ನು ಕಲಿಸಿಕೊಡುವಂತಹ ಜನರು ಯಾರೇ ಇದ್ದರೂ ಸಹ ಅವರಿಂದ ದೂರ ಇರಿ. ನಿಮಗೂ ಆ ಹವ್ಯಾಸ ಅಂಟುಕೊಂತು ಅಂತಂದರೆ ನಾಳೆ ನಿಮಗೂ ಸಹ ಆ ಸಾಲ ಇನ್ನೂ ದೊಡ್ಡದಾಗ್ತಾ ಹೋಗುತ್ತೆ ಹೊರತು ಕಮ್ಮಿ ಅಂತೂ ಆಗೋದಿಲ್ಲ. ಯಾಕಂದರೆ ಈ ದುಶ್ಚಟಗಳಲ್ಲಿ ನೀವು ತೊಡಗಿಸ್ಕೊಂಡು ಅದು ದುಶ್ಚಟಗಳಿಗೆ ಅಥವಾ ದುರಭ್ಯಾಸಗಳಿಗೆ ನೀವು ದಾಸರಾಗಿ ಹೋಗ್ಬಿಡ್ತೀರ ಅನ್ನುವಂಥ ವಿಚಾರನ ನೀವು ಮನಗಾಣಬೇಕಾಗತ್ತೆ. ಅದರಿಂದ ದುಶ್ಚಟ, ದುರಭ್ಯಾಸ ಇರುವಂಥ ವ್ಯಕ್ತಿಗಳಿಂದ ನೀವು ದೂರನೇ ಇರಿ. ಇದರ ಮೂಲಕ ನಿಮ್ಮ ಒಂದು ಮನಸ್ಸಿಗೆ ಶಾಂತಿ ಸಿಗುತ್ತೆ ಮತ್ತು ಸಾಲದಿಂದ ನೀವು ಹೊರಗಡೆ ಬರೋದಕ್ಕೂ ಸಹ ಅದು ಹೆಲ್ಪ್ ಆಗುತ್ತೆ ಅನ್ನುವಂಥ ವಿಚಾರ. ಆಮೇಲೆ ಪ್ರತಿಯೊಂದು ಖರ್ಚನ್ನು ಸಹ ನೀವು ಪಟ್ಟಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಬರುವಂಥ ಆದಾಯವನ್ನು ಖರ್ಚನ್ನು ಒಂದು ರೀತಿ ಪಟ್ಟಿ ಮಾಡೋದ್ರ ಮೂಲಕ ನಿಮಗೆ ನಿಮ್ಮ ಹಣದ ಹರಿವು ಹರಿವನ್ನು ಬಗ್ಗೆ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ಬಡ್ಜೆಟ್ ಮಾಡೋದ್ರ ಮೂಲಕ ನಿಮ್ಮ ಹಣದ ಒಂದು ಸಂಪೂರ್ಣವಾದಂಥ ಆದಾಯ ಖರ್ಚಿನ ಒಂದು ವಿವರ ಸಿಗ್ತಾ ಹೋಗುತ್ತೆ. ಅದರ ಮೂಲಕ ಎಲ್ಲೆಲ್ಲಿ ನೀವು ಖರ್ಚನ್ನು ತಡೆಗಟ್ಬೋದು, ಎಲ್ಲೆಲ್ಲಿ ನೀವು ಖರ್ಚನ್ನು ನಿಯಂತ್ರಿಸ್ಬೋದು, ಆ ಖರ್ಚನ್ನು ನಿಯಂತ್ರಿಸಿದ ಹಣವನ್ನು ಹೇಗೆ ನೀವು ಮತ್ತೆ ಬ್ಯಾಂಕಿಗೆ ಕೊಡ್ಬೋದು ಅನ್ನೋ ವಿಚಾರನ ನೀವು ಯೋಚನೆ ಮಾಡ್ತೀರಾ ಅನ್ನೋಂಥ ವಿಚಾರ. ಒಂದು ವೇಳೆ ನೀವು ಸಾಲ ಮಾಡಿರ್ತೀರ, ಆ ಸಾಲದಲ್ಲಿ ಆಲ್ರೆಡಿ ನೀವು ಒಂದು ಗೃಹ ಸಾಲ ಮಾಡಿ, ಅದಲ್ಲದೆ ವೈಯಕ್ತಿಕ ಸಾಲ ಮಾಡಿ, ಬಿಸ್ನೆಸ್ ಸಾಲನೂ ಮಾಡಿ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದೀರಾ ಅಂದರೆ ಮನೇನ ಮಾರಿ. ಯಾಕಂದರೆ ಆ ಮನೆ ನಿಮಗೆ ಜೀವನ ಪರ್ಯಂತ ಸಾಲ ಕಟ್ಟಬೇಕು ಅಂಥೇಳಿ ನರಕವನ್ನೇ ನಿಮಗೆ ನೀಡ್ತಾ ಇದೆ ಅಂತಂದರೆ ಆ ಮನೆ ಮಾರೋದ್ರ ಮೂಲಕ ನಿಮಗೆ ನಿಮ್ಮ ಸಾಲದ ಹೊರೆಯಿಂದ ಹೊರಗೆ ಬರ್ತೀರಾ ಅಂತ ಆಗಿದ್ದಲ್ಲಿ ಆ ಮನೆ ಮಾರೋದ್ರಲ್ಲಿ ಅರ್ಥ ಇದೆ ಅನ್ನುವಂಥ ವಿಚಾರ. ಸಾಲದ ಹೊರೆಯಿಂದ ನೀವು ಹೊರಗೆ ಬರೋದಕ್ಕೆ ಸಾಧ್ಯ ಇದೆ ಅನ್ನುವಂಥ ವಿಚಾರ. ಆ ಮನೇನ ಮಾರಿ ಒಂದು ರೆಂಟೆಡ್ ಮನೆಗೆ ನೀವು ವಾಪಸ್ ಹೋಗಿ ಅದರ ಮೂಲಕ ಸಹ ನೀವು ಈ ಬಡ್ಜೆಟ್ ಮಾಡೋದ್ರ ಮೂಲಕ ಹಣದ ಉಳಿತಾಯವನ್ನು ಮಾಡಿ ಹಣವನ್ನು ಕೂಡಿಟ್ಟಂಥ ಹಣವನ್ನು investment ಹೂಡಿಕೆ ಮಾಡೋದ್ರ ಮೂಲಕ ಉತ್ತಮವಾದಂಥ ಬಡ್ಡಿ ನಿಮಗೆ ಸಿಕ್ಕಿದ ಬಳಿಕ ಅದನ್ನು ನೀವು ಡೌನ್ ಪೇಮೆಂಟ್ ಆಗಿ ಇಟ್ಕೊಂಡು ಇನ್ನೊಂದು ಮನೇನ ನೀವು ತಗೊಳ್ಳೋದಕ್ಕೆ ಮುಂದಾಗಿ ಅದರ ಮೂಲಕ ಸಹ ನಿಮಗೇನಾಗುತ್ತೆ ಅಂದರೆ ನಿಮಗೆ ಈ ಒಂದು ಅವಕಾಶ ಸೃಷ್ಟಿಯಾಗುತ್ತೆ ಅನ್ನುವಂಥ ವಿಚಾರ. ಆ ಅವಕಾಶದ ಮೂಲಕ ನೀವೇನು ಮಾಡ್ಬೋದು ಅಂತಂದರೆ ನೀವು ಆ ಅವಕಾಶವನ್ನು ಇಟ್ಕೊಂಡು ನೀವು ಹೊಸ ಹೊಸ ಒಂದು ಆಸ್ತಿಗಳನ್ನು ಮಾಡೋದಕ್ಕೆ ಮುಂದಾಗುತ್ತೆ. ಅದರ ಮೂಲಕ ನೀವು ಬಡ್ಜೆಟ್ ಮಾಡೋದ್ರ ಮೂಲಕ ನೀವು ಖರ್ಚನ್ನು ನಿಯಂತ್ರಿಸುವಂತಹ, ನಿಯಂತ್ರಣದಲ್ಲಿ ಇಡುವಂಥ ಒಂದು ಅವಕಾಶ ಸೃಷ್ಟಿಯಾಗತ್ತೆ ಅನ್ನುವಂಥ ವಿಚಾರ ಹೇಳೋಕ್ಕೆ ಮುಂದಾಗ್ತಾ ಇದ್ದೀನಿ. ಇದೇ debt trap ಅಥವಾ ಸಾಲದ ಸುಳಿಯಿಂದ ಹೊರ ಬರೋದಕ್ಕೆ. ಈ ವಿಡಿಯೋ ತಮಗೆ ಹಿಡಿಸಿದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ, ಹಾಗೆ ನಿಮ್ಮ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲನ್ನು ಇಲ್ಲಿ ಬರುವಂಥ ಹಲವಾರು ವೀಡಿಯೋಸ್ಗಳನ್ನು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಸಹ ಲೈಕ್ ಮಾಡಲು ಹೇಳಿ. ಈ ರೀತಿ ಹಲವಾರು ಉಪಯುಕ್ತ ಮಾಹಿತಿ ಅವ್ರಿಗೂ ಸಹ ಸಿಗುತ್ತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳು. ನಿಮ್ಮ ಸಂದೇಶ.